ಬುದ್ಧಿ ಇದೆಯೇನು ನಿನಗೆ? ನೀನೇ ಶ್ರೀರಾಮಚಂದ್ರನ ಅಹಲ್ಯ ಶಾಪ ವಿಮೋಚನೆ ಮಾಡಕ್ಕೆ ಅವಳು ಕೇಳ್ಬಿಟ್ಲಂತೆ, ಇವನ್ ಮಾತು ಕೊಟ್ಬಿಟ್ನಂತೆ. ದೊಡ್ಡ ಮನುಷ್ಯ.
ಏನೋ ಅವಳನ್ನು ನೋಡಿ ಕರುಣೆ ಬಂತು.
ಅದಕ್ಕೆ ಕರ್ಕೊಂಬಂದ್ ಮನೇಲಿ ಇಟ್ಕೋ, ಹೇಗಿದ್ರು ಹೆಂಡತಿ ಊರಲ್ಲಿ ಇಲ್ವಲ್ಲ.
ಛೇ, ಹಾಗೆಲ್ಲ ಮಾತಾಡ್ಬೇಡ ಕಣೋ. ಏನೋ ಫ್ರೆಂಡ್ ಅಂತ ಹೆಲ್ಪ್ ಕೇಳ್ತಾ ಇದ್ದೀನಿ.
ನನ್ನೀಗ ಏನ್ ಮಾಡುವಂತೀಯ?
ಏನೂ ಇಲ್ಲ ಕಣೋ, ಅವಳಿಗೊಂದು ದಾರಿ ಆಗೋವರೆಗೂ ಅವಳನ್ನು ಕರ್ಕೊಂಡು ಬಂದು
ಬಂದು
ನಿನ್ ರೂಮಲ್ಲಿ ಇಟ್ಟಿರೋಣ.
ಚೆನ್ನಾಗಿದೆ ಕಣ, ಕೋತಿ ಮೊಸರನ್ನ ತಿಂದು ಮೇಕೆ ಮೂತಿಗೊರೆಸ್ತಂತೆ. ಏನೋ ಕೇಳ್ದೆ ಅಂತ ಸೂಳೆ ಮನೆಗೆ ದಾರಿ ತೋರ್ಸಿದ್ರೆ ಸೆಟಪ್ ಮಾಡ್ಕೊಂಡು ಆ ಸೂಳೆನ ಕರ್ಕೊಂಬಂದ್ ನಮ್ಮನೇಲಿ ಇರ್ತೀನಿ ಅಂತಿಲ್ಲಯ್ಯ.
ಸೂಳೆ ಸೂಳೆ ಅಂತ ಅವಳನ್ನು ಕರಿಬೇಡುವೋ, ಪಾಪ ಅವಳು ಗಂಗೆ ಎಷ್ಟೇ ಪವಿತ್ರವಾದವಳು.
ಹ್ಮ್, ಹಾಗಿದ್ರೆ ಗಂಗೆ ಅಲ್ಲೇ ಹರಿತಿರ್ಲಿ, ನೀನ್ ಹೋಗಿ ಮಿಂದು ಮಿಂದು ನೀನ್ ಪಾಪನ್ ಕಳ್ಕೋತಿರು, ನನ್ ತಂಟೆಗೆ ಬರ್ಬೇಡಪ್ಪ.
ಹೋಗಿ ಹೋಗಿ ನಿನ್ನ ಕೇಳಿದ್ನಲ್ಲ. ಸಂಜೆ ಆಯ್ತು ಕಣೋ, ನಾನಲ್ಲಿ ಹೋಗದೆ ಇದ್ರೆ ಪಾಪ ಅವಳಿಗೆ ಅವರೆಲ್ಲ ಇನ್ನೆಷ್ಟು ಹಿಂಸೆ ಕೊಡ್ತಾರೋ.
ದಯಮಾಡ್ಸು.
ಬರ್ಲಾ?
ಏ, ನೀನ್ ಹಳ್ಳಕ್ ಬಿದ್ದೆ ಬಿಡು.
ಕತೆಗಾರ್ರೆ,
ಇಲ್ಲಿದ್ದೀನಿ, ಬನ್ನಿ.
ಓ ಅಲ್ಲಿದ್ದೀರಾ? ಓ ಆಗ್ಲೇ ಕತೆ ಬರೀತಾ ಇದ್ದೀರಾ? ಡೆಡಿಕೇಟೆಡ್ ರೈಟ್ರಪ್ಪ. ಆಮೇಲೆ ನಮ್ ಕತೆ ಎಲ್ಲಿಗೆ ಬಂತು?
ಕತೆ ಫಸ್ಟ್ ಕ್ಲಾಸಾಗಿ ಬರ್ತಾ ಇದೆ.
ಅದ್ ಸರಿ, ಆ ವೇಶ್ಯ ಮನೆಗೆ ವಾತಾವರಣ ಸ್ಟಡಿ ಮಾಡಕ್ ಹೋಗಿದ್ರಲ್ಲ, ಏನಾದ್ರೂ ಸಿಕ್ತೇನ್ ಇನ್ಸ್ಪಿರೇಷನ್?
ಇನ್ಸ್ಪಿರೇಷನ್ನು ಚೆನ್ನಾಗೇ ಸಿಕ್ತು, ಅದಕ್ಕೆ ಕತೆ ಬರೆಯೋಕೆ ಶುರು ಮಾಡಿಬಿಟ್ಟೆ.
ನನಗೂ ಸ್ವಲ್ಪ ಹೇಳಿಯಪ್ಪ.
ಹಾ, ಇದರಲ್ಲಿ ಹೀರೋ ಒಬ್ಬ ಸ್ಟೋರಿ ರೈಟರ್. ವೇಶ್ಯೆ ಬಗ್ಗೆ ಒಂದು ಕತೆ ಬರಿಬೇಕು ಅಂತ, ಒಬ್ಬ ವೇಶ್ಯೆನ ಇಂಟರ್ವ್ಯೂ ಮಾಡಬೇಕು ಅಂತ ಆತ ವೇಶ್ಯೆ ಮನೆಗೆ ಹೋಗ್ತಾನೆ.
ಅರೆ, ನಿಮ್ ಕತೆನೇ ಹೇಳ್ತಿದ್ದೀರಲ್ಲ.
ಕತೆನ ಅಂದಲ್ಲ ರೀ, ಆ ಪಾತ್ರನ ಅದ್ರ ಮೇಲೆ ಬೇಸ್ ಮಾಡ್ತಿದ್ದೀನಿ ಅಷ್ಟೇ.
ಓ ಆಗ ಹ್ಮ್ ಆಮೇಲೆ
ಅಲ್ಲಿ ಒಂದು ಹೆಣ್ಣನ್ನ ಮೋಸದಿಂದ ಕರ್ಕೊಂಡು ಬಂದು ಬಲವಂತದಿಂದ ವೇಶ್ಯನ್ನಾಗಿ ಮಾಡೋದಕ್ಕೆ ಅವಳನ್ನು ಹಿಂಸೆ ಮಾಡ್ತಿರ್ತಾರೆ.
ನೀವು ಹೋದಾಗಿದ್ದೆಲ್ಲ ನಡೀತಿತ್ತೇನು?
ರೀ, ಅದೆಲ್ಲ ನಿಮ್ಗೆ ಬೇಡ ರೀ. ಕತೆ ಅಂತ ನಾನು ಹೇಳ್ತಾ ಇದ್ದೀನಿ, ನೀವು ಕೇಳಿ ಅಷ್ಟೇ.
ಸರಿ ಹೇಳಪ್ಪ.
ಹೀರೋಗೆ ಅವಳನ್ನ ಆ ಸ್ಥಿತಿಯಲ್ಲಿ ನೋಡಿ ಕರುಣೆ ಬಂದು ಆ ಜಾಗದಿಂದ ಕಾಪಾಡ್ತೀನಿ ಅಂತ ಹೀರೋ ಅವಳಿಗೆ ಮಾತು ಕೊಟ್ಬಿಡ್ತಾನೆ.
ಅಯ್ಯೋ, ಬಹಳ ಚೆನ್ನಾಗಿದೆ ಸೀಕ್ವೆನ್ಸು. ಅಯ್ಯೋ, ಇಲ್ಲಿ ಹೀರೋಗೆ ಮೊದ್ಲೇ ಮದುವೆ ಆಗ್ಬಿಟ್ಟಿದ್ರೆ ಚಂದ. ಯಾಕೆ ಅಂದ್ರೆ ಆಲ್ರೆಡಿ ಅವ್ರಿಗೊಬ್ಳು ಹೆಂಡತಿ ಇರ್ತಾಳೆ, ಜೊತೆಗೆ ವೇಶ್ಯೆಗೂ ಮಾತು ಕೊಟ್ಬಿಟ್ಟಿರ್ತಾನೆ. ಇಲ್ಲಿದೆ ನೋಡಿ ಕಾನ್ಫ್ಲಿಕ್ಟ್.
ಆ ಟ್ರ್ಯಾಕು ಚೆನ್ನಾಗಿದೆ, ಯೋಚನೆ ಮಾಡಿ ಬರಿತೀನಿ.
ನೀವ್ ಯೋಚನೆ ಮಾಡಿ ಬರ್ಕೊಳ್ಳಿ, ಆ ವಿಚಾರ ಬಿಡಿ. ಆ ವಿಶ್ವಸಾಗರ್ ಪ್ರೊಡ್ಯೂಸರು ನನಗೆ ಸಿಕ್ಕಿದ್ರು, ನಿಮ್ಮ ಹತ್ರ ಏನೋ ಹಾಡ್ ಬರ್ಸ್ಬೇಕಂತೆ, ನೀವು ಬರೀತೀರಾ?
ನಾವಿರೋದೇ ಬರೆಯೋಗ್ತಾನೆ, <laughs> ಕತೆ ಆದ್ರೂ ಬರೆಯೋದೆ, ಹಾಡಾದ್ರೂ ಬರೆಯೋದೆ. ಚಿ ಉದಯಶಂಕರ್ ಅವರು ಎಲ್ಲ ಬರೆಯಲ್ವಾ?
ಕರೆಕ್ಟ್ ಅಂತ ಇಟ್ಕೊಳ್ಳಿ. ಅವರು ಅರ್ಜೆಂಟ್ ನಿಮ್ಮನ್ನ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. Room number one zero two ಕಾನಿಷ್ಕದಲ್ಲಿ ಇರ್ತಾರೆ, ನೀವು ಹೋಗಿ ನೋಡಿ, ಸೀಕ್ವೆನ್ಸ್ ಹೇಳ್ತಾರೆ.
ಸೀಕ್ವೆನ್ಸ್ ಹೇಳಿ
ಸರ್. ಸಾಂಗ್ ಸೀಕ್ವೆನ್ಸ್ ಏನು ಅಂದ್ರೆ, ಹೀರೋ ಒಬ್ಬ ವೇಷ ಮನೆಯಿಂದ ಬಂದವಳನ್ನ ಪ್ರೇಮಿಸಿದ್ದಾನೆ ಸರ್. ಅವಳಿಗೆ ಹೇಳೋ ಒಂದು ಪ್ರೇಮ ಗೀತೆ ಇದು. ಇದ್ರಲ್ಲಿ ಸೆಕ್ಸ್ ಖಂಡಿತ ಬೇಡ ಸರ್. ಅವನಿಗೆ ಅವಳಲ್ಲಿರೋ ಪ್ರೇಮ ಎಷ್ಟು ಪವಿತ್ರ ಅಂತ ಎಂಫಸೈಸ್ ಮಾಡಿ ಸರ್. ಸರ್, ಆ ಮುಗಿಯದ ಕಥೆಯಲ್ಲಿ ಒಂದು ಹಾಡಿದೆ ನೋಡಿ ಸರ್. ಇದೇ ಇವರೇ ಮ್ಯೂಸಿಕ್ ಮಾಡಿದ್ದು. ಗಂಗೆಗೆ ಕೊಳೆ ಸೊಂಕದು, ಪಾಪದ ಫಲ ಸಲ್ಲದು, ಆ ತರ ಲಿರಿಕ್ಸ್ ಬೇಕು ಸರ್. ಆ ಗಂಗೆ ಕಂಪೇರ್ ಮಾಡಿ ಬರೀರಿ ಸರ್.
ಓಕೆ ಸರ್, ಹಾಡು ಬರೆದ ಮೇಲೆ ಟ್ಯೂನ್ ಮಾಡ್ತೀರೋ ಅಥವಾ ಟ್ಯೂನ್ ಮಾಡಿದ್ದೀರೋ?
ಇಲ್ಲ, ನೀವು ಬರ್ದು ಬಿಡಿ, ಆಮೇಲೆ ಟ್ಯೂನ್ ಮಾಡೋಣ.
ಸರಿ ಸರ್.
ತುಂಬಾ ಚೆನ್ನಾಗಿ ಬರ್ದಿದ್ದೀರಾ. ಇದಕ್ಕೆ ಇನ್ಸ್ಪಿರೇಷನ್ ನಾನೇ ಅಂತ ತಿಳ್ಕೊಬಹುದಾ?
<laughs>
ಇದು ನಾನೇ ಇಟ್ಕೊಳ್ಳ?
ಅಷ್ಟೇ ತಾನೇ, ಇಟ್ಕೋ.
ಸಾರಿ ಸರ್, ಮಗು ನೋಡ್ಸಕ್ಕಾಗ್ಲಿಲ್ಲ.
ಡಾಕ್ಟ್ರೆ, ನನ್ ಮಗಳು.
ಅವ್ರಿಗೇನೂ ತೊಂದರೆ ಇಲ್ಲ, ಶೀಸ್ ಆಲ್ ರೈಟ್.
ಅಪ್ಪ, ಅಮ್ಮ, ಇಬ್ರು ಈ ಕಣ್ಣೀರ್ ಸುರಿಸ್ತಾ ನಿಂತ್ಕೊಂಡ್ರಾಗುತ್ತೇನು? ಮೊದ್ಲು ಭಾವಂಗ್ ಟೆಲಿಗ್ರಾಮ್ ಕೊಡೋಣ.
ಕೊಡಪ್ಪ.
ಟೆಲಿಗ್ರಾಮ್. ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೊ. ಇನ್ನೇನ್ ಮಾಡಕ್ಕಾಗತ್ತೆ? ಬಾಣಂತಿ ಹೀಗ ಹತ್ತು ಹತ್ತು ಇನ್ನೇನಾದ್ರೂ ಅನಾಹುತ ಮಾಡ್ಕೊಂಡಿಯಾ? ಸಮಾಧಾನ ಮಾಡ್ಕೊಮ್ಮ.
ಅವ್ರ ಕಾಗದ ಬರ್ದಾಯ್ತಮ್ಮ.
ಟೆಲಿಗ್ರಾಮ್ ಕೊಟ್ಟಾಯ್ತಮ್ಮ, ಇನ್ನೇನ್ ಬರ್ಬೋದು ಅಂತ ಕಾಣುತ್ತೆ.
ಅಗೋ ಬಂದ್ರು.
ಏನಂದ್ರೆ
ರಾಧಾ, ಅಳ್ಬೇಡ,
ಒಂಬತ್ತು ತಿಂಗಳು ನಾನ್ ಪಟ್ಟ ಕಷ್ಟ ನೀರಿನ ಪಾಲಾಗೋಯ್ತು.
ಸಮಾಧಾನ ಮಾಡ್ಕೊ. ನಾವೇನ್ ಮಾಡೋಕ್ಕಾಗತ್ತೆ? ಅಳ್ಬೇಡ ರಾಧಾ.
ನೋಡಿ ಅಂದ್ರೆ ಒಂದೆರಡು ದಿವಸ ಇಲ್ಲೇ ಇದ್ದು ನೀವೇ ಅವಳಿಗೆ ಸಮಾಧಾನ ಹೇಳ್ಬೇಕು.
ಓ ಮಿನಿಸ್ಟರ್ ಸಾಹೇಬ್ರು, ಆಹಾ ನಮ್ ಪುಣ್ಯ. ಬನ್ನಿ, ಹಾ ಬನ್ನಿ, ಹಾ ಬನ್ನಿ, ಹಾ. ಅಕ್ಕ ಅಕ್ಕ, ಸಮಾಜ ಕಲ್ಯಾಣ ಸಚಿವ ಶಿರಾಳಕುಪ್ಪದ ಸಿಂಗಾರಪ್ಪನವ್ರು ಬಂದಿದ್ದಾರೆ, ಬಾ ಅಕ್ಕ ಬನ್ನಿ.
ಓಹೋ, ಬನ್ನಿ ಸಾಹೇಬ್ರೆ, ಬನ್ನಿ.
ಹಾ
ಏ ಹೇಗಿದ್ದೀರಿ ಸಾಹೇಬ್ರೆ?
ಎಷ್ಟೇ ವಯಸ್ಸಾಗಿದ್ರು ನೀನೇ ಕಟ್ಮಸ್ತಾಗಿದ್ದೀಯ.
ಹ್ಮ್
ಸಾಕು ಸಾಕು.
ಓ ಬನ್ನಿ ಸಾಹೇಬ್ರೆ, ಬನ್ನಿ.
ನಿನಗೆ ಬಲ್ಕ್ ಆರ್ಡರ್ ಕೊಡಕ್ ಬಂದಿವ್ನಿ.
ಹಾ,
ನಾಳೆ ಎಂಟನೇ ತಾರೀಕು ನಮ್ಮ ಪಕ್ಷದ ಸಮಾವೇಶ ಐತೆ.
ಓಹೋ,
ಸೆಂಟ್ರಲ್ ಮಿನಿಸ್ಟ್ರು, ಸ್ಟೇಟ್ ಮಿನಿಸ್ಟ್ರು ಎಲ್ಲ ಬತ್ತಾ ಅವ್ರೆ.
ಹೌದಾ?
ಒಟ್ಟಿಗೆ ಒಂದ್ ಇಪ್ಪತ್ತೈದು ಹಕ್ಕಿಗಳು ಬೇಕಾಗ್ತವೆ.
ಹಾ ಹಾ,
ನೀನೇ ಕಳಿಸ್ಬಿಡು.
ಹಾಗೆ ಆಗ್ಲಿ ಸಾಹೇಬ್ರೆ.
ಯಾವ್ದಾದ್ರು ಹೊಸ ಹಕ್ಕಿ ಬಂದೈತೇನು?
ಹಾ, ಒಂದೊಳ್ಳೆ ಹಕ್ಕಿ ಬಂದಿದೆ, ಸಖತ್ತಾಗಿದೆ ನೋಡೋದಕ್ಕೆ.
ಹಂಗಾರ ನನ್ ಗೂಡಿಗೆ ಬಿಡು, ಅವಸಿ ನೋಡವ.
ಹ್ಮ್. ಏ ಮಿನಿಸ್ಟರ್ ಸಾಹೇಬ್ರಿಗೆ ಎಣ್ಣೆ ರೆಡಿ ಮಾಡ್ರೋ.
ಆಯ್ತಕ್ಕ.
ಏನಿದೆಲ್ಲ?
ಇವತ್ತು ನಿನ್ನ ಭಾಗ್ಯದ ಬಾಗಿಲು ತೆಗೀತು ಅಂತ ಇಟ್ಕೋ. ಸಮಾಜ ಕಲ್ಯಾಣ ಸಚಿವರು ಬಂದಿದ್ದಾರೆ.
ಏಯ್, ಎಲ್ಲೇ ಹೋಗ್ತೀಯಾ?
ಬಿಟ್ಬಿಡಿ, ಬಿಟ್ಬಿಡಿ.
ಮಿನಿಸ್ಟರ್ ಬಂದಿದ್ದಾರೆ, ಅವ್ರನ್ನ ಸಂತೋಷ ಪಡಿಸೋದ್ ಬಿಟ್ಟು.
ನಾನು ಆ ಕೆಲಸ ಮಾಡಲ್ಲ, ಅವ್ರನ್ನ ಸಂತೋಷ ಪಡಿಸಲ್ಲ, ಬಿಟ್ಬಿಡಿ.
ಆಹಾ, ಬಿತ್ರಿ. ಆ ಚಿಲ್ಲರೆ ಸಾವುಕಾರ ಬಂದ್ರೆ ನೀನೇ ರೂಮ್ಗೆ ಹೋಗಿ ಬಾಗ್ಲ ಹಾಕೊಳ್ತೀಯಾ?
ನಾನು ಅವ್ರ ಜೊತೆ ಬಿಟ್ಟು
ಹಾಗನ್ನಕ್ಕೆ ನಾವೇ ನಮ್ ಗೆಜ್ಜೆ ಪೂಜೆ ಮಾಡ್ಕೊಟ್ಟಿದೀವಿನೇಲೆ. ನೋಡು, ಎಲ್ಲೋ ಒಂದೆರಡು ಪುಡ್ಗಾಸ್ ಕೂಡ ಹಾಕಿದ್ದ ಅಂತ ಕಾಣುತ್ತೆ. ಒಂದಷ್ಟು ದಿವ್ಸ ಬಂದ, ಈಗ ಎರಡ್ ದಿವ್ಸದಿಂದ ಎಲ್ಲೇ ಬರ್ತಾ ಇದ್ದಾನೆ
ನೋಡಿ. ನಿಮಗ್ ದುಡ್ಡು ತಾನೇ ಬೇಕಾಗಿರೋದು. ಅವ್ರು ಬಂದ ತಕ್ಷಣ ಎರಡ್ ದಿವಸದ್ದು ಇವತ್ತಿಂದು ಎಲ್ಲ ಸೇರಿಸಿ ನನ್ ಭಾಗದ ದುಡ್ಡು ಬಿಸಾಕ್ತೇನೆ. ನನ್ ಮಾತ್ರ ಬೇರೆ ಯಾರಿಗೂ ಒಪ್ಪಿಸ್ಬೇಡಿ.
ಅವನ್ ಬಂದಾಗ ಬೇಕಾದ್ರೆ ಅವನ್ ಜೊತೆ ಬಿದ್ಕೋ. ಅವನ್ ಬಂದಿಲ್ವಲ್ಲ? ಮಿನಿಸ್ಟ್ರಿಗೂ ಸ್ವಲ್ಪ ಖುಷಿ ಕೊಡು. ನೀವ್ ಒಳಗ್ ಹೋಗಿ ಸಾಹೇಬ್ರೆ. ಮೊದ್ಲು ಹಾಗೆ ಸ್ವಲ್ಪ ಕಿರಿಕ್ ಮಾಡ್ತಾಳೆ, ಆಮೇಲೆ ಭಾರಿ ಖುಷಿ ಕೊಡ್ತಾಳೆ.
ಹಾಗ?
ಹ್ಮ್, ಹೋಗಿ ಒಳಗೆ, ಬಾಯಿ ಮುಚ್ಕೊಂಡು ಹೋಗಿ ಒಳಗೆ, ಹೋಗೆ.
ಬಿಡಿ, ನನ್ ಬಿಟ್ಬಿಡಿ ನಿಮ್ಮಮ್ಮ. ಅಮ್ಮ,
ತೆಗೀರಿ ಬಾಗ್ಲು, ತೆಗೀರಿ ಬಾಗ್ಲು. ನಡೀರಿ ಆ ಕಡೆ. ಗಂಗಾ, ಬಾ ಹೊರಗೆ. ನಿಮಗೆ ದುಡ್ಡು ತಾನೇ ಬೇಕು, ತಗೊಳ್ಳಿ. ಮೊನ್ನೆದು, ನಿನ್ನೆದು, ಇವತ್ತಿಂದು. ಬಾ ಗಂಗಾ.
ಅರೆ ಸಾಹೇಬ್ರೆಲ್ಲೋದ್ರು? ಸಾಹೇಬ್ರೆ, ಸಾಹೇಬ್ರೆ.
ಸಾಹಿಬ್ರಿ.
ನಾನು ಇಲ್ಲಿದ್ದೀನಿ.
ಅಯ್ಯೋ ಯಾಕ್ ಸಾಹೇಬ್ರೆ ಅಷ್ಟೊಂದು ಹೆದರ್ಕೊಂಡ್ ಮಂಚದಿಂದ ಬಚ್ಚಿಟ್ಕೊಂಡಿದ್ದೀರಲ್ಲ?
ಮರ್ಯಾದೆ ಪ್ರಶ್ನೆ. ಆಮೇಲೆ ಅವ್ನ್ ಪೇಪರ್ ನಾನು ಗೀಪರ್ ನಾನು ಆಗಿದ್ದು ನಾನು ನೋಡಿದ ತಕ್ಷಣ ಗುರ್ತಿರ್ದ್ಬಿಟ್ಟು ಪೇಪರ್ ನಲ್ಲಿ ಫೋಟೋ ಹಾಕ್ಸಿ ನಾನು ಮಖಕ್ ಮಸಿ ಬಳಿದ್ರೆ ನಾನು ಸಮಾಜ ಕಲ್ಯಾಣ ಮಾಡೋದು ಎಲ್ಲಿ ಬಂತು?
ಹ್ಮ್.
ಅದಕ್ಕೆ ನೋಡು, ಇಂಥ ಪ್ರಾಬ್ಲಮ್ ಇರೋ ಹಕ್ಕಿಗಳು ನಂಗೆ ಬೇಡವೇ ಬೇಡ. ನನಗೆ ನೀನೇ ಸಾಕು. ಲೇ, ಹೋದ್ರ ಬಾಗ್ಲ ಹಾಕೊಂಡು.
ನೋಡೇ ಭಟ್ಟ, ಬೇರೆ ಸ್ಟೇಟ್ ನಿಂದ ಒಬ್ಬ ಬಕ್ರಾ ನನ್ನ ಮಗ ಪ್ರೊಡ್ಯೂಸರ್ ಬಂದಿದ್ದಾರೆ ಅಂತ ನೀನೇ ಒಳ್ಳೆ ಡೈರೆಕ್ಟರ್ ಅಂತ ಹೇಳಿ ಡೈರೆಕ್ಷನ್ ಕೊಡ್ಸ್ಬಿಟ್ಟಿದೀನಿ. ಯಾಕ್ ಗೊತ್ತಾ? ನೀನ್ ಯಾವತ್ತು ಮತ್ತೆ ಬಂದ ನೀ ಕತೆ ಹೇಳಿ ತಲೆ ತಿನ್ಬಾರ್ದು ಅಂತ. ಆಮೇಲೆ ನೀನು ನಿನ್ ಜನ್ಮ ಇರೋವರೆಗೂ ಮತ್ತೆ ಬಂದ್ ಕತೆ ಹೇಳೋದಿಲ್ಲ ಅಂತ ಮಾತು ಕೊಡಯ್ಯ.
ಅಯ್ಯಯ್ಯೋ, ಎಷ್ಟು ದೊಡ್ಡ ಮಾತು ಸರ್. ನೀವು ಮಾಡಿರೋ ಈ ಉಪಕಾರಕ್ಕೆ ನಾನು ಅಷ್ಟು ಸಹಾಯ ಮಾಡದೇ ಇದ್ರೆ ಹೇಗೆ ಸರ್? ನಾನು ಮಾತು ಕೊಡ್ತೀನಿ, ಇನ್ಯಾವತ್ತೂ ನಾನು ನಿಮ್ಗೆ ಕತೆ ಹೇಳೋಲ್ಲ ಸರ್. ಸರ್, ಇವತ್ತು ಮುಹೂರ್ತ ಶಾಟ್ಗೆ ನೀವೇ ಕ್ಲಾಪ್ ಮಾಡ್ಬೇಕು ಸರ್.
ಅಷ್ಟೇ ತಾನೇ, ನಾನ್ ಮಾಡ್ತೀನಿ.
ఏమండి డైరెక్టర్ గారు, ఇంకా హీరో రాలేదు, హీరోయిన్ రాలేదు, ఎవరు మీద తీస్తారండి ముహూర్తం షాటు?
ಓ, ಯಾಕ್ರಿ ಇಷ್ಟೊಂದು ಗಾಬರಿ ಆಗ್ತೀರಾ? ನಾನ್ ಯಾವತ್ತು ಮುಹೂರ್ತ ಶಾಟ್ ನ ಹೀರೋ ಮೇಲೆ ಹೀರೋಯಿನ್ ಮೇಲೆ ತೆಗೆಯೋದೇ ಇಲ್ಲ, ನಾ ತೆಗೆಯೋದೇ ಬೇರೆ. ಯಾಕೆಂದ್ರೆ ಜನ ಚೇಂಜ್ ಕೇಳ್ತಾ ಇದ್ದಾರೆ. ಏ ಮ್ಯಾನೇಜರ್, ಮುಹೂರ್ತದ ಆರ್ಟಿಸ್ಟ್ಗಳು ಬಂದ್ರೇನೆ?
ఏమండి ఏం చెప్పేకేముందండి, చాలా మంచి డైరెక్టర్ ఇచ్చారు, అన్నిటికీ చేంజో చేంజో అంటారు.
ఏమండి ಅದಕ್ಕೆ ನಾನು ನಿನಗೆ చెప్పింది.
ಸರ್ ಕಾರ್ ಬಂತು ಸರ್, ಮುಹೂರ್ತ ಅಷ್ಟು ಬಂದ್ರು ಅಂತ ಕಾಣಿಸುತ್ತೆ.
ಸರ್ ಸರ್ ಸೀನ್ ನ್ಯಾಚುರಲ್ ಆಗಿರ್ಲಿ ಅಂತ ಒರಿಜಿನಲ್ ಭಿಕ್ಷುಕನ ಕರ್ಕೊಂಡ್ ಬಂದಿನಿ ರೈಲ್ವೆ ಸ್ಟೇಷನ್ ಇಂದ.
ವೆರಿ ಗುಡ್ ವೆರಿ ಗುಡ್, ಬೇಗ ಕರ್ಕೊಂಡ್ ಬಾ.
ಯೋ ಬಂದ್ರ
ಯಾವ ಇರೇ ಸ್ವಲ್ಪ ಹೊತ್ತು ಕಾಫಿ ಗಿಫಿ ಕುಡಿಬಾರ್ದಾ? ಏ ಬಾಯ್, ಕಾಫಿ ತಗೋಬಾ.
ನನಗೊಂದು ಶುಗರ್ಲೆಸ್, ನನಗೊಂದು ಟೀ, ನನಗೊಂದು ಟೀ.
ನನಗೆ ತ್ರಿಬಲ್ ಫೈವ್ ಸಿಗರೇಟ್ ತಗೊಂಬರಯ್ಯ.
ಎಲ್ಲ ತಿರ್ಪೆ ನನ್ನ ಮಕ್ಳ, ರೈಲ್ವೆ ಸ್ಟೇಷನ್ ತಿರ್ಪೆ ಬೇಡ್ತಿದ್ದವ್ರನ್ನ ಎಲ್ಲ ಆಕ್ಟಿಂಗ್ ಮಾಡಿ ಅಂತ ಕರ್ಕೊಂಡ್ ಬಂದ್ರೆ ರೋಪು ದರ್ಬಾರ್ ಮಾಡ್ತೀರಾ?
ಯೋ ಮುಚ್ಚಯ್ಯ ಬಾಯಿ, ನಮ್ಮನ್ನೆಲ್ಲ ಯಾರು ಅಂತ ತಿಳ್ಕೊಂಡಿದೀಯ? ನಾವು ಒಂದ್ ಟೈಮ್ನಲ್ಲಿ ಪ್ರೊಡ್ಯೂಸರ್ಗಳೇ, ಮಲ್ಟಿ ಸ್ಟಾರ್ ಪಿಕ್ಚರ್ ಮಾಡಿ ಈ ಗತಿಗೆ ಬಂದ್ಬಿಟ್ಟಿದೀವಿ. ನಾವೆಲ್ಲ ಪಾರ್ಟ್ನರ್ಸು.
ಹೌದಾ ಸಾರ್?
ಆ
ಬನ್ನಿ ಸಾರ್, ಬನ್ನಿ ಸಾರ್, ಬನ್ನಿ ಸಾರ್.
ಸರ್ ತಗೊಳ್ಳಿ ಸರ್.
ರೆಡಿನಾ ಸರ್? ನೀವ್ ರೆಡಿ ಏನ್ರಪ್ಪ? Start sound, start camera, clap ಮಾಡಿ ಸರ್.
ಮುಹೂರ್ತ ಶಾಟ್, ಗಾಡ್ ಬ್ಲೆಸ್.
ಹೀಗ್ ಬನ್ನಿ ಸರ್. ಆಕ್ಷನ್. ಹಾ ಹಾ ಹಾ, ಜೋರಾಗಿ ಜೋರಾಗಿ ಬಡ್ಕೊಳ್ಳಿ.
రే కట్ చెప్పురా రే, కట్ చెప్పురా రే, కట్ చెప్పురా.
ನೀವು ಸುಮ್ಮನೆ ಸರ್, ಬಡ್ಕೊಳ್ಳಿ ಬಡ್ಕೊಳ್ಳಿ. ಹಾ, ಸುಮ್ಮನೆ ಸರ್, ಜೋರಾಗಿ ಜೋರಾಗಿ ಬಡ್ಕೊಳ್ಳಿ, ಜೋರಾಗಿ ಬಡ್ಕೊಳ್ಳಿ, ಜೋರಾಗಿ.
నీలాంటి డైరెక్టర్ పెట్టుకుంటే నా గతి ఏమవుతుంది? నీది ముహూర్త షాట్ చూపించావురా రే, చూపించావురా రే. ఏడుకొండలు వాడు.